ಜನರಿಗೆ ವಯಸ್ಸಾದಂತೆ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಅದರಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಹಿರಿಯ ನಾಗರಿಕರು ಬೇರೆಯವರ ಮೇಲೆ ಡಿಪೆಂಡ್ ಆಗದೆ, ಅವಲಂಬಿತರಾಗದೆ ನೆಮ್ಮದಿಯಾದ ಜೀವನ ನಡೆಸೋದಕ್ಕೆ ಮತ್ತು ಆರ್ಥಿಕವಾಗಿ ಸದೃಢವಾಗಿರಲು ಭಾರತ ಸರ್ಕಾರದ ಒಂದು ಉತ್ತಮ ಯೋಜನೆ ಇದೆ. ಹಾಗಾದರೆ ಯಾವುದಿದು ಯೋಜನೆ? ಈ ಯೋಜನೆಗೆ ಯಾರೆಲ್ಲ ಅರ್ಹರಾಗ್ತಾರೆ? ಈ ಯೋಜನೆಯಲ್ಲಿ ಮಿನಿಮಮ್ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು? ಈ ಯೋಜನೆಯಲ್ಲಿ ಸಿಗುವಂಥ ಬಡ್ಡಿ ಏನು? ಈ ಯೋಜನೆ ಎಷ್ಟು ಅವಧಿಯದ್ದಾಗಿರುತ್ತೆ? ಈ ಯೋಜನೆಯಲ್ಲಿ ಸಿಗುವಂಥ ಇತರೆ ಬೆನಿಫಿಟ್ಸ್ಗಳೇನು? ಎಲ್ಲಿ ಈ ಯೋಜನೆಯನ್ನು ನಾವು ತೆಗೆದುಕೊಳ್ಳಬೇಕು ಅನ್ನೋದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬನ್ನಿ, ಹಾಗಿದ್ರೆ ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೋಡೋದಾದರೆ ಯಾವುದು ಈ ಯೋಜನೆ? ಈ ಯೋಜನೆಯ ಹೆಸರು senior citizen saving scheme SCSS. ಈ ಯೋಜನೆಯು ಸರ್ಕಾರದ ಬೆಂಬಲಿತ ಉಳಿತಾಯ ಹೂಡಿಕೆ ಯೋಜನೆಯಾಗಿರುತ್ತೆ. ಈ ಸ್ಕೀಮ್ನಲ್ಲಿ ಹಿರಿಯ ನಾಗರಿಕರು ಅಂದರೆ 60 ವರ್ಷ ಹಾಗೂ 60 ವರ್ಷಕ್ಕಿಂತ ಮೇಲ್ಪಟ್ಟ ಭಾರತೀಯ ನಾಗರಿಕರಿಗೆ ಫಿಕ್ಸ್ಡ್ ಇನ್ಕಮ್ ಬರ್ತಾ ಇರುವಂಥ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಆಗಿದೆ. ಈ ಸ್ಕೀಮ್ 50 ವರ್ಷ ಹಾಗೂ ಅದಕ್ಕೂ ಮೇಲ್ಪಟ್ಟವರಿಗೂ ಸಹ ಅನ್ವಯಿಸ್ತದೆ. ಆದರೆ ಅದಕ್ಕೆ ಕೆಲವು ಕಂಡೀಷನ್ಗಳಿವೆ. ಅದನ್ನು ಈ ಮುಂದಿನ ವಿಡಿಯೋ ಭಾಗದಲ್ಲಿ ನಾನು ತಿಳಿಸಿಕೊಡ್ತೇನೆ. ಈಗ ಈ ಯೋಜನೆಯ ಪ್ರಾಥಮಿಕ ಉದ್ದೇಶ ಏನಪ್ಪ ಅಂತ ನೋಡೋದಾದರೆ, ನಾವು ಸೀನಿಯರ್ ಸಿಟಿಜನ್ಸ್ಗೆ ವಯಸ್ಸಾದ ಮೇಲೆ ಅಥವಾ ನಿವೃತ್ತಿ ಆದ ಮೇಲೆ ಅವರಿಗೆ ಒಂದು ರೆಗ್ಯುಲರ್ ಆಗಿ ಫಿಕ್ಸ್ಡ್ ಇನ್ಕಮ್ ಸೌಲಭ್ಯ ಒದಗಿಸಿಕೊಡೋದು ಈ ಸ್ಕೀಮ್ನ ಪ್ರಾಥಮಿಕ ಉದ್ದೇಶ ಆಗಿರುತ್ತೆ. Senior citizen saving scheme ಸರ್ಕಾರದ ಬೆಂಬಲಿತ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಕ್ವಾರ್ಟರ್ಲಿ ಅಂದರೆ ಪ್ರತಿ 3 ತಿಂಗಳಿಗೊಮ್ಮೆ ನಿಮಗೆ ಗ್ಯಾರಂಟೀಡ್ ರಿಟರ್ನ್ ಸಿಗೋದು 100% ಖಾತ್ರಿಯಾಗಿದೆ. ಇನ್ನು ಎರಡನೇದಾಗಿ ಈ ಸ್ಕೀಮಿಗೆ ಯಾರೆಲ್ಲ ಅರ್ಹರಿದ್ದಾರೆ, ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ 60 ವರ್ಷ ಹಾಗೂ ಅದಕ್ಕಿಂತ ಮೇಲ್ಪಟ್ಟಂಥ ಭಾರತೀಯ ನಾಗರಿಕರು ಈ ಸ್ಕೀಮ್ಗೆ ಅರ್ಹರಾಗ್ತಾರೆ. ಎರಡನೇದಾಗಿ 55ರಿಂದ 60 ವರ್ಷ ರಿಟೈರ್ಡ್ ಆಗಿರೋರು, ಅಂದರೆ ಕೆಲಸ ಮಾಡ್ತಾ ಅಥವಾ ಸರ್ವಿಸ್ನಲ್ಲಿ ಇರುವಾಗಲೇ ಅವರು VRS ಅಂದರೆ ವಾಲಂಟರಿ ರಿಟೈರ್ಮೆಂಟ್ ಆಪ್ಷನನ್ನು ಯಾರು ತಗೊಂಡಿರ್ತಾರೆ ಅಥವಾ ಸೂಪರ್ ಆನ್ಯುಯೇಷನನ್ನು ಯಾರು ತಗೊಂಡಿರ್ತಾರೆ, 55ರಿಂದ 60 ವರ್ಷ ಒಳಗಿರೋರಿಗೆ ಈ ಸ್ಕೀಮ್ಗೆ ಎಲಿಜಿಬಲ್ ಆಗ್ತಾರೆ. ಇನ್ನು ಮೂರನೇ ಕಂಡೀಷನಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, 50 ವರ್ಷ, ನಾನು ಆಗಲೇ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ 50 ವರ್ಷಕ್ಕಿಂತ ಮೇಲ್ಪಟ್ಟವರು ಸಹ ಕೆಲವೊಂದು ಕಂಡೀಷನಲ್ಲಿ ಈ ಸ್ಕೀಮ್ಗೆ ಎಲಿಜಿಬಲ್ ಆಗ್ತಾರೆ ಅಂತ ಹೇಳಿದೆ.
ಅದು ಯಾರಪ್ಪ ಅಂತ ಹೇಳಿದಾದ್ರೆ 50 ವರ್ಷಕ್ಕಿಂತ ಹೆಚ್ಚು ರಿಟೈರ್ಡ್ ಡಿಫೆನ್ಸ್ ಪರ್ಸನಲ್ಸ್, ಅಂದರೆ ಯಾರು ಈ ಮಿಲಿಟರಿ ಅಥವಾ ರಕ್ಷಣಾ ಸೇವೆಯಿಂದ ನಿವೃತ್ತಿ ತೆಗೆದುಕೊಂಡಿರ್ತಾರೋ, ಯಾರಿಗೆ 50 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರುತ್ತೆ ಅವರಿಗೆ ಸಹ ಈ ಸ್ಕೀಮ್ ಎಲಿಜಿಬಲ್ ಆಗುತ್ತೆ. ಈ ಸ್ಕೀಮ್ನಲ್ಲಿ 60 ವರ್ಷ ಹಾಗೂ 60 ವರ್ಷಕ್ಕಿಂತ ಮೇಲ್ಪಟ್ಟವರು ಎಲ್ಲರೂ ಈ ಸ್ಕೀಮನ್ನು ತಗೊಳ್ಬೋದು, ಅವರಿಗೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಬಟ್ ಈ 60 ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಒಂದು ಕಂಡೀಷನ್ ಇದೆ. ಅದು ಏನು ಕಂಡೀಷನ್ಪಾ ಅಂತ ಹೇಳಿದ್ರೆ, 60 ವರ್ಷಕ್ಕಿಂತ ಕಡಿಮೆ ಇರೋಂಥವ್ರು ಯಾರು ರಿಟೈರ್ಮೆಂಟ್ ತಗೊಂಡಿರ್ತಾರೆ ಅಥವಾ VRS ತಗೊಂಡಿರ್ತಾರೆ, ಸೂಪರ್ ಅನ್ಯೂಷನ್ ತಗೊಂಡಿರ್ತಾರೆ, ಅವ್ರಿಗೆ ಯಾವುದೇ ಥರನಾದಂಥ ರಿಟೈರ್ಮೆಂಟ್ ಬೆನಿಫಿಟ್ ಏನು ಸಿಗತ್ತೆ, ಆ ಬೆನಿಫಿಟ್ ಸಿಕ್ಕ ಒಂದು ತಿಂಗಳೊಳಗೆ ಈ ಸ್ಕೀಮಿಗೆ ಅವರು ರಿಜಿಸ್ಟರ್ ಮಾಡಬೇಕು. ಅಂದರೆ ಈ ಸ್ಕೀಮಲ್ಲಿ ಅವರು ಇನ್ವೆಸ್ಟ್ ಮಾಡ್ಕೋಬೇಕು. ಒಂದು ತಿಂಗಳೊಳಗೆ ಇನ್ವೆಸ್ಟ್ ಮಾಡಿದರೆ ಮಾತ್ರ ಅವರಿಗೆ ಈ ಸ್ಕೀಮ್ ಎಲಿಜಿಬಲ್ ಆಗುತ್ತೆ. ಸೊ ಹಾಗಿದ್ರೆ ನೆನ್ಪಿಟ್ಕೊಳ್ಳಿ, ಸೂಪರ್ ಆನ್ಯುಯೇಷನ್ ಅಥವಾ VRS benefit ನಿಮ್ಗೆ ಏನು ಸಿಗುತ್ತೆ, ರಿಟೈರ್ಮೆಂಟ್ ಕಾರ್ಪಸ್ ಏನು ಸಿಗುತ್ತೆ, ಆ ಕಾರ್ಪಸ್ ಸಿಕ್ಕು ಒಂದು ತಿಂಗಳೊಳಗೆ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅವಾಗ ಮಾತ್ರ ನಿಮಗೆ 60 ವರ್ಷಕ್ಕಿಂತ ಕೆಳಗೆ ಇರೋರಿಗೆ ಈ ಸ್ಕೀಮ್ ಎಲಿಜಿಬಲ್ ಆಗುತ್ತೆ. ಇನ್ನು ಈ ಸ್ಕೀಮ್ ಯಾರಿಗೆಲ್ಲ ಎಲಿಜಿಬಲ್ ಆಗಲ್ಲ ಅನ್ನೋದು ನೋಡೋದಾದ್ರೆ, ಮೊದಲನೇದಾಗಿ HUF ಅಂತ ಹೇಳ್ತಾರೆ. ಅಂದರೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅವರು ಏನಾದರೂ ಇದ್ದರೆ ಅವರಿಗೆ ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಸದ್ಯಕ್ಕೆ ಇರುವುದಿಲ್ಲ. ಅದೇ ಥರ NRIಗಳು, ಅಂದರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್, ಯಾರು ನಾನ್ ರೆಸಿಡೆಂಟ್ ಇಂಡಿಯನ್ ಸ್ಟೇಟಸಲ್ಲಿ ಇರ್ತಾರೆ ಅವರಿಗೆ ಸಹ ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಅವಕಾಶ ಇವತ್ತಿನ ದಿನದಲ್ಲಿ ಅವಕಾಶ ಇರೋದಿಲ್ಲ. ಈಗ ಮೂರನೇ ಇಂಪಾರ್ಟೆಂಟ್ ಪಾಯಿಂಟ್, ಈ ಸ್ಕೀಮ್ನಲ್ಲಿ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮಲ್ಲಿ ಮಿನಿಮಮ್ 1,000 ಮತ್ತು ಮಲ್ಟಿಪಲ್ಸ್ ಆಫ್ 1000 ಅಂತ ಹೇಳ್ತಾರೆ. ಮಿನಿಮಮ್ ಇನ್ವೆಸ್ಟ್ ಮಾಡೋಕ್ಕೆ ನಿಮಗೆ 1,000 ಇದ್ರೂ ಸಾಕು, ಈ ಸ್ಕೀಮಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದೇ ಥರ ಮ್ಯಾಕ್ಸಿಮಮ್ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ನಾವು ಮ್ಯಾಕ್ಸಿಮಮ್ 30 ಲಕ್ಷದವರೆಗೂ ಒಂದು ವ್ಯಕ್ತಿಗೆ ಇನ್ವೆಸ್ಟ್ ಮಾಡೋಕ್ಕೆ ಪರ್ಮಿಷನ್ ಇದೆ. ಇದರಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅಪ್ ಟು 1 ಲ್ಯಾಕ್, 1 ಲಕ್ಷ ನೀವು ಕ್ಯಾಶ್ ಡೆಪಾಸಿಟ್ ಈ ಸ್ಕೀಮ್ನಲ್ಲಿ ಮಾಡ್ಬೋದಾಗಿದೆ. 1 ಲಕ್ಷಕ್ಕಿಂತ ಮೇಲೆ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ, 1 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ನೀವು ಚೆಕ್ ಅಥವಾ DD ಅಥವಾ ಅಕೌಂಟ್ ಟ್ರಾನ್ಸ್ಫರ್ ಮುಖಾಂತರ ಇನ್ವೆಸ್ಟ್ಮೆಂಟ್ ಮಾಡೋದು ಮ್ಯಾಂಡೇಟರಿ ಅಂತ ಹೇಳ್ತಾರೆ. ಇನ್ನು ಫೋರ್ತ್ ಪಾಯಿಂಟ್ ನಾವು ನೋಡೋದಾದ್ರೆ, ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಇಂಟ್ರೆಸ್ಟ್ ರೇಟ್ ಮತ್ತೆ ಮೆಚುರಿಟಿ ಪೀರಿಯಡ್ ಏನು ಅಂತ ಗಮನಿಸೋಣ. ಈಗ ಕರೆಂಟ್ ಡೇಟ್ ಅಂದ್ರೆ ಇವತ್ತಿನ ದಿವಸದಲ್ಲಿ, ಅಂದ್ರೆ ಈ ವಿಡಿಯೋ ಮಾಡುವ ಡೇಟಲ್ಲಿ ಇದರ ಬಡ್ಡಿ ದರ, ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಬಡ್ಡಿ ದರ ವಾರ್ಷಿಕ 8.2, 8.2ರಷ್ಟು. ಇದು ಬೇರೆ ಸ್ಕೀಮ್ಗೆ ನೀವು ಕಂಪೇರ್ ಮಾಡೋದಾದ್ರೆ ನಾನು ಹೇಳೋದು ಇದು one of the best rate of interest ಅಂತ ಹೇಳ್ಬೋದು. ಈ ಬಡ್ಡಿ ದರವನ್ನ 3 ತಿಂಗಳಿಗೊಮ್ಮೆ ಕ್ವಾರ್ಟರ್ಲಿ ರಿವ್ಯೂ ಮಾಡ್ತಾರೆ, ಹಾಗೆ ಕಾಲಕ್ಕೆ ತಕ್ಕಾಗೆ ಇದನ್ನ ಬದಲಾವಣೆ ಮಾಡ್ತಾರೆ. ಇದೇ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮಲ್ಲಿ 2018-19ರಲ್ಲಿ ಇದು 8.7ರಷ್ಟು ಇಂಟ್ರೆಸ್ಟ್ ಕೊಡ್ತಾ ಇತ್ತು.
ಹೈಯೆಸ್ಟ್ ಅಂತ ಹೇಳಿದ್ರೆ 8.7ವರೆಗೂ ಹಿಂದೆ ಕೊಟ್ಟಿದ್ದಾರೆ. ಇನ್ ಕೇಸ್ ಫ್ಯೂಚರಲ್ಲಿ ಏನಾದರೂ ಅವಕಾಶ ಇದ್ದರೆ ಬಡ್ಡಿ ಸಹ ಜಾಸ್ತಿ ಆಗೋ ಎಲ್ಲ ಚಾನ್ಸಸ್ ಇರುತ್ತೆ. ಈಗ ಬಡ್ಡಿ ಗೊತ್ತಾಯಿತು. ಇದರದ್ದು ಮೆಚುರಿಟಿ ಪೀರಿಯಡ್ ಅಂದರೆ ಅವಧಿ, ಇನ್ವೆಸ್ಟ್ಮೆಂಟ್ ಅವಧಿ ಎಷ್ಟು ಅಂತ ನಾವು ನೋಡೋದಾದರೆ, ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಮೆಚುರಿಟಿಯ ಅವಧಿ 5 ವರ್ಷದಾಗಿರುತ್ತೆ. From the date of account opening ಅಂತ ಹೇಳ್ತಾರೆ. ಅಂದರೆ ನೀವು ಯಾವತ್ತು ಅಕೌಂಟ್ ಓಪನ್ ಮಾಡ್ತೀರಿ, ಆ ದಿನದಿಂದ 5 ವರ್ಷ ನೀವು ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಅಕೌಂಟ್ ಹೋಲ್ಡರ್ಗೆ ಇದನ್ನು 5 ವರ್ಷದ ನಂತರ ಸಹ, ಸರ್ ನನಗೆ 5 ವರ್ಷ ಕಂಪ್ಲೀಟ್ ಆಯಿತು, 5 ವರ್ಷಕ್ಕಿಂತ ಹೆಚ್ಚಿಗೆ ನನಗೆ ಬೇಕು ಅನ್ನೋದಾದರೆ ಈ ಸ್ಕೀಮ್ನಲ್ಲಿ ಎಕ್ಸ್ಟೆಂಡ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅಂದರೆ 5 ವರ್ಷ ಅವಧಿ ಮುಗಿದ ನಂತರ ನೀವು 3 ವರ್ಷಕ್ಕೆ ಪುನಃ ಅದನ್ನು ಎಕ್ಸ್ಟೆಂಡ್ ಮಾಡಿಕೊಳ್ಳುವ ಅವಕಾಶ ಸಹ ಈ ಸ್ಕೀಮಿಗೆ ಕೊಟ್ಟಿದ್ದಾರೆ. ಈ ಎಕ್ಸ್ಟೆಂಡ್ ಅವಕಾಶ ಓನ್ಲಿ ಒಂದು ಸಾರಿ ಮಾತ್ರ ಒಬ್ಬ ವ್ಯಕ್ತಿಗೆ ಕೊಡ್ತಾರೆ. ಅಂದರೆ ನೀವು ಮ್ಯಾಕ್ಸಿಮಮ್ ಆಗಿ 8 ವರ್ಷದವರೆಗೂ ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ನು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನಲ್ಲಿ ಹೂಡಿಕೆ ಮಾಡೋದ್ರಿಂದ ಆಗುವಂಥ ಪ್ರಯೋಜನ ಏನು ಅನ್ನೋದನ್ನು ನಾವು ನೋಡೋದಾದರೆ, ಮೊದಲನೇದಾಗಿ guaranteed returns. SCSS scheme government backed up scheme ಆಗಿರೋದ್ರಿಂದ ಇದು ಗ್ಯಾರಂಟೀಡ್ ರಿಟರ್ನ್ಸ್ ಇದರ ಹೂಡಿಕೆದಾರರಿಗೆ ಕೊಟ್ಟೇ ಕೊಡುತ್ತೆ ಮತ್ತು ಇದು ಸೀನಿಯರ್ ಸಿಟಿಜನ್ಸ್ಗಳಿಗೆ ಒನ್ ಆಫ್ the safest ಮತ್ತು ಭರವಸೆಯ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಎರಡನೇ ಪ್ರಯೋಜನ ಏನು ಅನ್ನೋದನ್ನು ನೋಡೋದಾದರೆ, ಹೈಯೆಸ್ಟ್ ಇಂಟ್ರೆಸ್ಟ್ ರೇಟ್. ಇವತ್ತಿನ ದಿವಸದಲ್ಲಿ ಬೇರೆ ಬೇರೆ ಸ್ಕೀಮ್ಗೆ ಕಂಪೇರ್ ಮಾಡಿದರೆ ಈ ಸ್ಕೀಮ್ 8.2% ಪರ್ ಆ್ಯನಮ್, ಅಂದರೆ ವಾರ್ಷಿಕ 8.2ರಷ್ಟು ಬಡ್ಡಿ ಕೊಡುತ್ತೆ ಅಂತ ಹೇಳಿದೆ. ಇದು ಇತರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಕಂಪೇರ್ ಮಾಡೋದಾದರೆ, ನಾವು ಸೇವಿಂಗ್ಸ್ ಆಪ್ಷನ್ಸ್ ಇರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ಸ್ ಕಂಪೇರ್ ಮಾಡೋದಾದರೆ ಇದು ಅತ್ಯಂತ ಲಾಭದಾಯಕ ಮತ್ತು ಸುರಕ್ಷಿತವಾದಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್. ಅದು ಸೀನಿಯರ್ ಸಿಟಿಜನ್ಸಿಗೆ ಬಹುಮುಖ್ಯವಾಗಿ ಬೇಕಾಗಿರೋದು ಸೇಫ್ಟಿ ಕನ್ಸಿಡರ್ ಮಾಡಿದರೆ this is one of the best scheme ಅಂತ ನಾವು ಹೇಳ್ಬೋದು. ಯಾವುದೇ ರಿಸ್ಕ್ ಇಲ್ಲದೆ ಗೌರ್ಮೆಂಟ್ ಕಡೆಯಿಂದ ವಾರ್ಷಿಕವಾಗಿ 8.2ರಷ್ಟು ಬಡ್ಡಿ ಸಿಗ್ತಾ ಇರೋದ್ರಿಂದ ಇದು one of the best investment scheme ಅಂತ ಹೇಳ್ಬೋದು. ಇನ್ನು tax benefit. Senior citizen saving ಸ್ಕೀಮ್ನಲ್ಲಿ invest ಮಾಡಿದ್ರಿಂದ Income Tax Act under section 80Cಯಲ್ಲಿ up to 1.5 lakh ಎಕ್ಸಂಪ್ಷನ್ಗೆ ನೀವು ಕ್ಲೇಮನ್ನು ಸಹ ಮಾಡ್ಬೋದು. ಅದಕ್ಕೆ ಸಹ ಇದರಲ್ಲಿ ಅವಕಾಶ ಇದೆ. ಇನ್ನು ಮುಂದಿನ ಪ್ರಯೋಜನ ಏನಪ್ಪಾ ಅಂತ ನೋಡೋದಾದ್ರೆ, ಕ್ವಾರ್ಟರ್ಲಿ ಬಡ್ಡಿ ಪಾವತಿ, ಅಂದರೆ 3 ತಿಂಗಳಿಗೊಮ್ಮೆ ಬಡ್ಡಿ ಪಾವತಿ. ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನಲ್ಲಿ ಅಕೌಂಟ್ ಹೋಲ್ಡರ್ಗೆ ಪ್ರತಿ 3 ತಿಂಗಳಿಗೊಮ್ಮೆ, ಅಂದರೆ ಏಪ್ರಿಲ್, ಜುಲೈ, ಅಕ್ಟೋಬರ್ ಹಾಗೂ ಜನವರಿ ತಿಂಗಳ ಫಸ್ಟ್ ವರ್ಕಿಂಗ್ ಡೇ, ಅಂದರೆ ಮೊದಲನೇ ವರ್ಕಿಂಗ್ ಡೇ ತಪ್ಪದೆ ನಿಮ್ಮ ಸೇವಿಂಗ್ಸ್ ಅಕೌಂಟಿಗೆ ಬಡ್ಡಿ ಜಮೆ ಆಗಿಬಿಡುತ್ತೆ. ಯಾವುದೇ ಅಡಚಣೆ ಇಲ್ಲದೆ ನೀವು ಕೊಟ್ಟಿರುವಂತಹ ಆಪರೇಟಿವ್ ಅಕೌಂಟ್ ಅಥವಾ ಸೇವಿಂಗ್ಸ್ ಅಕೌಂಟಿಗೆ ಡೈರೆಕ್ಟ್ ಆಗಿ ಬಡ್ಡಿ ಜಮಾವಣೆ ಆಗಿಬಿಡುತ್ತೆ. ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ವೇ ಇಲ್ಲ.
ಇನ್ನು ಈ ಸ್ಕೀಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದರೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ಥರ ಇನ್ವೆಸ್ಟ್ ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ನೀವು ದೇಶದ ಯಾವುದೇ ಅಧಿಕೃತ ಬ್ಯಾಂಕ್ ಶಾಖೆ ಆಗಲಿ ಅಥವಾ ಪೋಸ್ಟ್ ಆಫೀಸ್ ಶಾಖೆಗೆ ಹೋಗಿ ಈ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಖಾತೆ ತೆರೀಬೋದಾಗಿದೆ. SENIOR CITIZEN SAVINGS SCHEME ಖಾತೆ ತೆರೆಯಲು ಎರಡು ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಹಾಗೂ ನಿಮ್ಮ ಪ್ಯಾನ್ ಕಾರ್ಡನ್ನು ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಬೇಕಾಗ್ತದೆ ನೀವು ಈ ಸ್ಕೀಮನ್ನು ಓಪನ್ ಮಾಡಬೇಕಾದ್ರೆ. ಅದನ್ನು ಗಮನದಲ್ಲಿಟ್ಕೊಂಡು ಖಾತೆ ತೆರೆಯುವಾಗ ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಿ. ಇನ್ನು ಕೊನೆಯದಾಗಿ ಒಂದು ಬೋನಸ್ ಪಾಯಿಂಟ್ ನಾವು ಡಿಸ್ಕಸ್ ಮಾಡೋಣ. ಅದೇನಪ್ಪ ಅಂತ ಹೇಳಿದರೆ, ಈ ಸ್ಕೀಮ್ನಲ್ಲಿ ಆಗಲೇ ಹೇಳಿದಾಗೆ ಇದರ ಅವಧಿ 5 ವರ್ಷದ್ದಾಗಿರುತ್ತೆ ಅಂತ ನಾವು ಡಿಸ್ಕಸ್ ಮಾಡಿದ್ದೇವೆ. ಬಟ್ ಪ್ರೀ ಮ್ಯಾಚ್ಯೂರ್ ವಿತ್ಡ್ರಾವಲ್ಗೆ ಅವಕಾಶ ಏನಾದರೂ ಇದೆಯಾ ಅಥವಾ ಪ್ರೀ ಕ್ಲೋಸರ್ ಮಾಡೋದಕ್ಕೆ ಏನಾದರೂ ಅವಕಾಶ ಇದೆಯಾ ಅನ್ನೋದನ್ನು ನೋಡೋದಾದರೆ ಹೌದು, ಈ ಸ್ಕೀಮ್ನಲ್ಲಿ ಪ್ರೀ ಮೆಚ್ಯೂರ್ ಅಥವಾ ಪ್ರೀ ಕ್ಲೋಸರ್ ವಿತ್ಡ್ರಾವಲ್ಗೆ ಅವಕಾಶ ಇದೆ, ಆಪ್ಷನ್ಸ್ ಇದೆ ಅಂತ ನಾವು ಹೇಳ್ಬೋದು. ಆದರೆ ಅದಕ್ಕೆ ಪೆನಾಲ್ಟಿ ಕಟ್ ಮಾಡ್ತಾರೆ. ಅದೇನಂತ ನಾವು ನೋಡೋಣ. ನೋಡಿ, ಈ ಸ್ಕೀಮ್ ಇನ್ವೆಸ್ಟ್ ಮಾಡಿದ್ದೀರಿ, ಇನ್ವೆಸ್ಟ್ಮೆಂಟ್ ಮಾಡಿ ಆದಮೇಲೆ ಒಂದು ವರ್ಷದೊಳಗೆ ನೀವೇನಾದರೂ ಈ ಸ್ಕೀಮನ್ನು ಪ್ರೀ ಕ್ಲೋಸ್ ಮಾಡ್ತೀರಿ ಅಥವಾ ವಿಡ್ರಾಲ್ ಮಾಡ್ತೀರಿ ಅಂತ ಹೇಳಿದ್ರೆ ಅಕೌಂಟ್ ಹೋಲ್ಡರ್ಗೆ ಯಾವುದೇ ಬಡ್ಡಿ ಸಿಗೋದಿಲ್ಲ. ಅಂದರೆ ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಅದನ್ನು ಮಾತ್ರ ರಿಟರ್ನ್ ಕೊಡ್ತಾರೆ. ಒಂದು ವೇಳೆ ನಿಮಗೆ ಈಗಾಗಲೇ ಬಡ್ಡಿ ಏನಾದರೂ ಕೊಟ್ಟಿದ್ರೆ ಆ ಬಡ್ಡಿಯನ್ನು ಹಿಂಪಡೆಯಲಾಗತ್ತೆ. ಕೊಟ್ಟಿರೋ ಬಡ್ಡಿಯನ್ನು ಕಡಿತ ಮಾಡೋದಕ್ಕೋಸ್ಕರ ನಿಮ್ಮ ಪ್ರಿನ್ಸಿಪಲಿಂದ ಅದನ್ನು ಕಡಿತ ಮಾಡಿಕೊಂಡು ಉಳಿದ ಹಣನ ನಿಮಗೆ ಕೊಡ್ತಾರೆ. Senior citizen saving scheme account open ಮಾಡಿ 2 ವರ್ಷದೊಳಗೆ ನೀವೇನಾದರೂ ಪ್ರೀ ಮೆಚ್ಯೂರ್ ಅಥವಾ ಪ್ರೀ ಕ್ಲೋಸ್ ಮಾಡಿದರೆ ಆವಾಗ ನಿಮಗೆ ಕೊಟ್ಟ ಬಡ್ಡಿಯಿಂದ 1.5% ಅಂದರೆ 1.5% ಬಡ್ಡಿಯನ್ನು ಆ್ಯಸ್ ಅ ಪೆನಾಲ್ಟಿಯಾಗಿ ಕಟ್ ಮಾಡಿಕೊಂಡು ಉಳಿದದನ್ನು ನಿಮಗೆ ಕೊಡ್ತಾರೆ. ಇನ್ನು ಥರ್ಡ್ ಕಂಡೀಷನ್ ಏನಪ್ಪ ಅಂತ ಹೇಳಿದರೆ, ಅಕೌಂಟ್ ಓಪನ್ ಆಗಿ 2 ವರ್ಷಕ್ಕಿಂತ ಹೆಚ್ಚು ಮತ್ತು 5 ವರ್ಷದ ಒಳಗೆ ನೀವು ಪ್ರೀ ಮೆಚ್ಯೂರ್ ಕ್ಲೋಸ್ ಮಾಡ್ತೀರಿ ಅಂತಂದರೆ ಆವಾಗ ನಿಮಗೆ 1% ಇಂಟ್ರೆಸ್ಟ್ ಪೆನಾಲ್ಟಿ ಕಟ್ ಮಾಡಲಾಗುತ್ತೆ. ಇನ್ನು ಅಕೌಂಟ್ ಮೆಚುರಿಟಿ ಪೀರಿಯಡ್ ಆಗಿದೆ, ಅದನ್ನು ಎಕ್ಸ್ಟೆಂಡ್ ಮಾಡಿದಿರಿ, ಎಕ್ಸ್ಟೆಂಡ್ ಮಾಡಿ 1 ವರ್ಷದ ನಂತರ ನೀವೇನಾದರೂ ಪ್ರೀ ಕ್ಲೋಸರ್ಗೆ ಹೋಗ್ತೀರಿ ಅಂತ ಹೇಳಿದ್ರೆ ಅಂಥ ಕಂಡೀಷನಲ್ಲಿ ನಿಮಗೆ ಯಾವುದೇ ಥರಂಥ ಪೆನಾಲ್ಟಿ ಬೀಳೋದಿಲ್ಲ. ಈಗ ನಿಮಗೆ ಹೇಳಿರುವಂಥ ಪ್ರೀ ಮ್ಯಾಚ್ಯೂರ್ ವಿಡ್ರಾವಲ್ ಪಾಯಿಂಟ್ಸ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೇನೆ. ಆಗಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಅದನ್ನು ಸಿಂಪಲ್ ಆಗಿ ನಾನು ಹೇಳ್ತೇನೆ ನೋಡಿ. 1 ವರ್ಷದೊಳಗೆ ನೀವೇನಾದರೂ ಪ್ರೀ ಕ್ಲೋಸರ್ ಮಾಡಿದರೆ ನಿಮಗೆ ಯಾವುದೇ ಥರದ ಬಡ್ಡಿ ಸಿಗಲ್ಲ. ಸಿಂಪಲ್ ಆಗಿ ತಿಳ್ಕೊಳ್ಳಿ, ನೀವೆಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತೀರಿ ಅಷ್ಟನ್ನು ನಿಮಗೆ ರಿಟರ್ನ್ ಮಾಡ್ತಾರೆ. ಒಂದು ವೇಳೆ ಏನಾದರೂ ಬಡ್ಡಿ ಕೊಟ್ಟಿದ್ರೆ ಆ ಬಡ್ಡಿಯನ್ನು ವಾಪಸ್ ನಿಮ್ಮ ಪ್ರಿನ್ಸಿಪಲ್ ಅಮೌಂಟಿಂದ ಹಿಂಪಡೆಯಲಾಗುತ್ತೆ. ಸಪೋಸ್ ನೀವು ಅಕೌಂಟ್ ಓಪನ್ ಮಾಡಿ 2 ವರ್ಷದೊಳಗೆ ನೀವು ಇದನ್ನು ಪ್ರೀ ಮ್ಯಾಚೂರ್ ವಿಡ್ರಾವಲ್ ಮಾಡ್ತೀರಿ ಅಥವಾ ಪ್ರೀ ಕ್ಲೋಸ್ ಮಾಡ್ತೀರಿ ಅಂತ ಹೇಳಿದ್ರೆ ಅಂಥ ಕಂಡೀಷನಲ್ಲಿ ನಿಮಗೆ 1.5% as a penalty deduct ಮಾಡಲಾಗುತ್ತೆ. ಅಂದರೆ ಈ ಸೀನಿಯರ್ ಸಿಟಿಜನ್ಗೆ ನಿಮಗೆ ಕೊಡುವಂಥ ಬಡ್ಡಿ ಎಷ್ಟಿದೆ? 8.2% ಇದೆ. ಅದರಲ್ಲಿ ನೀವು 1.5% ಅನ್ನು ಮೈನಸ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಸಿಗುವಂಥದ್ದು 6.7%. ನೀವು ಇನ್ವೆಸ್ಟ್ ಮಾಡಿರುವಂಥ ಸ್ಕೀಮ್ಗೆ ಜಸ್ಟ್ 6.7% ರಿಟರ್ನ್ ಬರುತ್ತೆ ಅಂತ ಅನ್ಕೊಂಡ್ರೆ ಅದು ನಿಮಗೆ ಬೇಗ ಅರ್ಥ ಆಗುತ್ತೆ. ಇನ್ನು ಥರ್ಡ್ ಕಂಡೀಷನ್ ಅಲ್ಲಿ ನಾನು ಹೇಳಿದೆ, 2 ವರ್ಷದ ನಂತರ ಮತ್ತೆ 5 ವರ್ಷದ ಒಳಗೆ ನೀವು ಪ್ರೀ ಮೆಚ್ಯೂರ್ ವಿಡ್ರಾವಲ್ ಆಗಲಿ ಪ್ರೀ ಕ್ಲೋಸರ್ ಮಾಡಿದ್ರೆ ಅಂತ ಕಂಡೀಷನಲ್ಲಿ ನಿಮಗೆ 1% ಇಂಟ್ರೆಸ್ಟ್ ಪೆನಾಲ್ಟಿ ಡಿಡಕ್ಟ್ ಮಾಡಲಾಗತ್ತೆ. ಅಂದ್ರೆ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟಿಗೆ ಇವತ್ತಿನ ದಿವಸದಲ್ಲಿ 8.2% ಏನು ಕೊಡ್ತಾ ಇದ್ದಾರೆ, ಅದನ್ನ ಪ್ರೀ ಮೆಚ್ಯೂರ್ ಮಾಡಿದ್ರೆ, 2 ವರ್ಷದಿಂದ 5 ವರ್ಷದೊಳಗೆ ಪ್ರೀ ಮೆಚ್ಯೂರ್ ಮಾಡಿದ್ರೆ ಅವಾಗ ನಿಮಗೆ 8.2% ಕೊಡುವ ಬದಲಿ 7.2%, 1% ಇಂಟ್ರೆಸ್ಟ್ ಪೆನಾಲ್ಟಿ ಡಿಡಕ್ಟ್ ಮಾಡಿಕೊಂಡು 7.2% ಅನ್ನ ನಿಮಗೆ ಕೊಡ್ತಾರೆ. ಇಷ್ಟನ್ನು ನೀವು ಗಮನದಲ್ಲಿ ಇಟ್ಕೊಂಡ್ರೆ ಸಾಕು. ಇದಾಗಿತ್ತು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಕಂಪ್ಲೀಟ್ ಆದಂತ ಮಾಹಿತಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ಆಗಿದೆ ಅಂತ ಭಾವಿಸ್ತಾ, ಈ ಚಾನೆಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ಅಥವಾ ಈ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಶನ್ ಸಹ ನೀವು ಆನ್ ಮಾಡ್ಕೊಳ್ಳಿ. ಇದೇ ತರಹದಂಥ ಯೂಸ್ಫುಲ್ ವಿಡಿಯೋನ ನಾವು ಈ ಚಾನಲ್ನಲ್ಲಿ ತರ್ತಾ ಇರ್ತೇವೆ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಸಹ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಮಾಡೋದನ್ನ ಮರಿಲಿಕ್ಕೆ ಹೋಗಬೇಡಿ. ಹಾಗೆ ನಿಮ್ಗೇನಾದ್ರೂ ಈ ಸ್ಕೀಮ್ನ ಬಗ್ಗೆ ಡೌಟ್ ಇದ್ರೆ ಅಥವಾ ಯಾವುದೇ ತರನಾದಂಥ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು, ಅದಕ್ಕೆ ನಾನು ಅಲ್ಲಿ ರೆಸ್ಪಾಂಡ್ ಮಾಡ್ತೇನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.